ಇಂಥದ್ದು ಇನ್ನೂ ಒಂದು 10 ಮಕ್ಳಿಗೆ, ಬಡ ಮಕ್ಳಿಗೂ ತಂದು ಕೊಡ್ತೀನಿ.
ಎಲ್ಲಿದು
ಇನ್ನು ಮೈಸೂರು
ಆಯ್ತಾ? ಇಲ್ಲಿ ನಂಜುಂಡಪ್ಪ ಅಂತ ಹೇಳಿ ಅಣ್ಣಂಗೆ ಬರ್ತಾರೆ, ಕೈ ಬರುತ್ತೆ, ಅವನೇ ದೇವಸ್ಥಾನ ಮೇಸ್ತ್ರಿ ಮೈಸೂರು. ಬಿಡ್ಸ್ ಬರುತ್ತೆ ಅಂತ ರಾಮು ಅಂತ ಅವನೇ ವೈರಿಂಗ್ ಇಬ್ಬರಿದ್ದಾರೆ.
ನಂಗೆ ಗೊತ್ತಿಲ್ಲ ಅವರೆಲ್ಲ.
ಚೆನ್ನಾಗೆ ನೀನೊಂದು ಫೋಟೋ ಇಟ್ಕೋ, ಅಂಗಡಿ ವ್ಯಾಪಾರ ಮಾಡ್ತಾವ, ಚೆನ್ನಾಗಿ ವ್ಯಾಪಾರ ಅಲ್ಲಿ.
ಇಟ್ಟಿದ್ದೀನಿ, ಒಂದು ಬಂದಿದ್ದೀನಿ ಅಂತನೂ ಹಾಕೊಂಡಿದ್ದೀನಿ.
ಬ್ಯಾಗ್ ನನಗೆ ಬೇಕಿತ್ತು ಬಿಡು ಹಂಗೆ ಸದ್ಯಕ್ಕೆ.
ಇಂಥವು ನಿನ್ನೂ ತಂದು ಕೊಡ್ತೀನಿ. ನನ್ಗೆ ಒಳ್ಳೇದು ಮಾಡ್ಬೇಕಾ ತಾಯಿ, ಹೆಚ್ಚಾಗ ನನ್ನ ಗಂಡಂಗೆ ಸಾಕು ಅನ್ನೋಷ್ಟು ಕೆಲಸ ಕೊಡ್ಬೇಕು.
ಹಂಗನ್ಬಾರ್ದು, ಹೊಟ್ಟೆ ತುಂಬ ಅನ್ನ ಕೊಡು ಅಂತ ಸಾಕು ಅನ್ನೋ ಮಟ್ಟ ನಿನಗೆ ಎಲ್ಲಿ ಸಾಕಾಗತ್ತೆ?
ಅದೇ ಹೊಟ್ಟೆ ತುಂಬ ಅನ್ನಕ್ಕೇನೆ. ಅಲ್ಲ ಅಲ್ಲ, ದುಡ್ಡು ಬೇಡ, ಹಣ ಬೇಡ, ಕೆಲಸ.
ಏ ದಡ್ಡಿ, ಬಿಲ್ಡಿಂಗ್ 50 50 ವರ್ಷ ಬೇಕು ಅನ್ನುತ್ತೆ, ಹೊಟ್ಟೆ ತುಂಬ ಅನ್ನ ಸಿಕ್ಲೆ ಮತ್ತೆ ಇಸ್ಕೊಂತೀನಿ, ಸೀರೆ ಕೊಟ್ಟು ಕಳ್ಸ್ತೀನಿ, ಹಂಗೆ ಕಳ್ಸಲ್ಲ.
ದುಡ್ಡು ಬೇಡ, ಕೆಲಸ ಬೇಕು. ಆಮೇಲೆ ನನಗೆ ಆರೋಗ್ಯ ಬಗ್ಗೆ ತುಂಬಾ ಇದೆ, ಕಳೆಯುತ್ತೆ.
ಹಗ್ಗು ಮಾಡಿರಿ ಬ್ಯಾಡ್ ಮಿಸ್.
ಯಾರು ಏನಾದ್ರು ಮಾಡ್ಕೊಳ್ಳಿ, ನಾನ್ ಮಾವ ಅನ್ಕೊಂಡಿರೋದು. ನನ್ಗೆ ಸೋದರ ಮಾದಿರು ಯಾರು ಮಾಡ್ತಿಲ್ಲ, ಅವರೇ ನಮ್ಮ ತಾಯಿ ತಂದಿರು ನನ್ಗಿಲ್ಲ
ಏ ಹೊಟ್ಟೆಗೆ ಚಡಿ ಬೈಲಿ
ನಿಜ.
ಇವಾಗ ನೋಡಿ, ಮುಟ್ಟಿದೆ ಬ್ಯಾಡ್ ಮಿಷನ್ ಮಾಡ್ತಾರೆ, ಹಗ್ಗು ಮಾಡ್ತೀನಿ ಅಂತ ಬಂದು ಹೇಳಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೆ ನಾನ್ ಮಾತ್ರ ನೋಡಕ್ ಹಿಂಗಿದ್ದೀನಿ, ನನ್ ಮೈ ತುಂಬಾನೇ ಕೈಲೈತೆ.
ಅಲ್ಲ, ನಿನ್ನ ಹಗ್ಗು ಮಾಡಿ ನಿನ್ನ ಮಕ್ಕಳೆಲ್ಲ ಹೊಟ್ಟೆ ಬಿಡ್ತಾರಲ್ಲ
ಉಡ್ಕೊಳ್ಳಿ, ಯಾರು ಏನಾರ ಅನ್ಕೊಳ್ಳಿ. ನಾನ್ ಮೊದ್ಲು ಸತಿನೇ ಬಂದು ವಾಪಸ್ ಹೋಗಿದ್ದೀನಿ ಹಿಂಗೇನೆ. ನಾನು ಈ ಸತಿ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಇಲ್ಲೇ ಕೂತ್ಕೊತೀನಿ, ಹೋಗೋದೇ ಇಲ್ಲ.
ಅಂದಾದ್ರೆ ಲೇ ಹೊಟ್ಟೆ ಹಿಡ್ಕೊಂಡು ಮಕ್ಕಳು ಏನನ್ರ ಅವ್ರಿಗೆ
ಯಾರು ಏನಾದ್ರು ಅನ್ಕೊಳ್ಳಿ, ನಾನು ನಿಮ್ಮ ಹಬ್ಬ ಮಾಡಿಲ್ಲ ಅಂದ್ರೆ ನಾನು ಇಲ್ಲೇ ಕೂತ್ಕೊತೀನಿ, ನಾನು ಹೋಗಲ್ಲ ಹೋಗಲ್ಲ
ಹೋಗಲ್ಲ. ಲೇ ಇದೆಂತ ಸ್ಟ್ರೈಕ್ ಇಲ್ಲ ಇದು,
ಹೋಗಲ್ಲ. ನಾನು
ಹೋಗಪ್ಪ, ಇದೆಂತ ಸ್ಟ್ರೈಕ್ ಮಾರಾಯ. ಏ ಪೆದ್ದಿ
ನನ್ನ ತಾಯಿ ಮುಂದ್ಗಡೆ ಕೂತ್ಕೊತೀನಿ ನಾನು ಅಷ್ಟೇ, ಹೋಗಲ್ಲ ನಾನು. ಖಾಲಿ ಮಾಡಿ ಖಾಲಿ ಮಾಡಿ ಇಲ್ಲೇ ಎದ್ಬಿಡ್ತೀನಿ, ಹೋಗೋದೇ ಇಲ್ಲ.
ಅಮ್ಮ, ಜನ ಅಪಾರ್ಥ ಮಾಡ್ಕೊಂತಾರೆ ಮಕ್ಕಳೇ.
ಯಾರು ಏನಾದ್ರು ಈಗ ಡಾಕ್ಟರ್ ಹತ್ರ ಹೋಯ್ತೀವಿ, ಯಾರು ನಮ್ಗೆ ಹೃದಯ ಕಾಯಿಲೆ ಅಂದ್ರೆ ಅದು ಯಾರು ಮುಟ್ಟಂತ ಯಾರು ಡಾಕ್ಟರ್ ಚಿಕಿತ್ಸೆ ಕೊಡ್ತಾರೆ ನಮ್ಗೆ?
ಡಾಕ್ಟರ್ ಓದಿರ್ತಾರಲ್ಲ.
ಓದಿರ್ತಾರೆ, ನೀವು ನಮಗ್ ದೇವ್ರು. ಈಗ ನಾವ್ ನಂಬ್ಕೊಂಡಿದೀವಿ ಅಂದ್ರೆ ನೀವು ನಮಗ್ ದೇವ್ರು.
ಅಯ್ಯೋ ದೊಡ್ಡ ಮಾತು ತಂಗಿ, ಜನರಿಗೆ ತಪ್ಪಣಲ್ಲ, ಆಮೇಲೆ ಒಳಗಡೆ ಬಿಡ್ತೀನಿ.
ಇಲ್ಲ ಬೇಡ, ಯಾಕೆ ಜನ ತಪ್ಪು, ಆ ತಪ್ಪು ಭಾವನೆ ಹೋಗ್ಬೇಕು ಮನ್ಸರ್ಗೆ, ತಪ್ಪು ಭಾವನೆ ಇರ್ಬಾರ್ದು. ಎಲ್ಲಾರು ಒಂದೇ ತರ ಇರಲ್ಲ, ಐದು ಬೆರಳು ಒಂದೇ ತರ ಅಲ್ಲ.
ಹ್ಮ್ ಏನ್ ಮಾಡೋಣ ಇವ್ಳು ಹುಚ್ಚು ನೋಡಿ ನೀರು
ಅದಕ್ಕೆ ನಾನು ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇರೋದು, ಬೇರೆ ಎಲ್ಲ ಏರಿ ಅಂತ ಇಲ್ಲ, ಬೇಡ ಬೇಡ ಬೇಡ.
ತಲೆ ಮುಟ್ತೀನಿ ತಂಗಿ. ಕಾನೂನು ಇರೋದು ಹೆಂಗಸ್ರನ್ನ ಗಂಡಸ್ ಮುಟ್ಟಂಗಿಲ್ಲ, ಗಂಡಸ್ ಹೆಂಗಸ್ ಮುಟ್ಬೋದು ಅಂತ.
ಅವ್ರು ಕೇಳ್ಕೊಂಡು ಅವ್ರು ಮುಟ್ಬೇಡಿ, ಯಾರು ಕಾಮೆಂಟ್ ಮಾಡಿರ್ತಾರ ಅವ್ರು ಬೇಡ ದೇವ್ರು, ನಮಗ್ ಬೇಕು, ನಮ್ಗೆ ಮುಟ್ಟಿ,
ಏನ್ ಮಾಡ್ತದ
ನಮಗ್ ಬೇಕು.
ಏನಿಲ್ಲ ಸ್ವಾಮಿ, ಆಸೆ ಪಟ್ಟರೆ ನೋಡೋರ್ ಕಣ್ಣಿಗೆ ಕಾಮಲ ಕಣ್ಣರಿಗೆ ಕಾಣೋದೆಲ್ಲ ಅಳ್ದಿನೇ.
ಎಲ್ಲ ಒಂದೇ ತರ ಇರಲ್ಲ, ಎಲ್ಲ ಒಂದೇ ತರ ಅಲ್ಲ.
ನೋಡೋರ್ ಕಣ್ಣಿಗೆ ಕಾಮಲ ಕಣ್ಣಿನರಿಗೆ ನೋಡೋದೆಲ್ಲ ಅಳ್ದಿನೇ. ನಮ್ಮ ಮನಸ್ಸಲ್ಲಿ ಇದಿದ್ರೆ ಅಷ್ಟೇ ಸಾಕು.
ಒಂದೇ ನಿಮಿಷ ತಮ್ಮಂಗೊಂದ್ಸರಿ ತಂಗಿ ಒಂದ್ಸರಿ ಎಲ್ಲ ಅಂದ್ಬಿಡಿ ನಿಜ. ಯಾಕಂದ್ರೆ ನೋಡಿ, ಇದು ಇವತ್ತು ತಂಗಿ ಬಂದಿರೋ ಉದ್ದೇಶ, ಮಣಿಪಾಲಿಂದ ಒಂದು ಹುಡುಗಿ ಬರುತ್ತೆ, ನಿಮಗೆ ನೋಡಿರ್ತೀವಿ ಸಾಮಾನ್ಯವಾಗಿ ಲೈವಲ್ಲಿ ಇರುತ್ತೆ. ಬಹಳ ಹಿಂದೆ ಅವರಿಗೆ ಆರ್ಟ್ ಆಪರೇಷನ್ ಫುಲ್ ಹೊಲ್ದಿರೋದು. ಯಾರೊಬ್ಬರು ಆಯಾ ಕೆಲಸ ಮಾಡೋ ಅಮ್ಮ ಹೇಳುತ್ತಂತೆ ಗುರುಗಳು ಮುಟ್ಟು ಬಂದ್ರೆ ಅಂತ. ಆ ತಂಗಿ ಈ ತರ ಹುಚ್ಚು ಮುಟ್ಲೇಬೇಕಂತ ನಾನು, ಇವ್ ಚೆನ್ನಾಗಿದ್ದಾಳೆ ಅವಳು.
ನಾನು RHD ಪೇಷಂಟೆ,
RH place ಅಂದ್ರೆ ನೀನುವೇ
ಹಾರ್ಟ್ ಪೇಷಂಟೆ. ಮಾತ್ರ ದಿನ ಒಂದ್ 3, 4, 5 ಮಾತ್ರೆ ನುಂಗ್ತೀನಿ ನೈಟ್.
ಅಲ್ಲ, ಈ ಮಾತ್ರೆ ನುಂಗೋದ್ಬಿಟ್ಟು ನನ್ನ ಮುಟ್ರು ಹುಷಾರಾಗುತ್ತೆ ಅಂತ ಏನ್ ಮಾಡಲ್ಲ ಮಾರೇ.
ಅದ್ ನನ್ನ ನಂಬಿಕೆ. ಅದ್ರಲ್ಲಿ ಅರ್ಧ ಭಾಗ ಉಳ್ಕೊಂಡ್ರೆ ಎಷ್ಟು ಆಸೆ.
ಹಿಂಗೆ ಮುಟ್ಟು, ಕಾಲು ಮುಟ್ಟು ಅಲ್ಲಿ.
ಬೇಡ, ನಾನು ಏನು ಗೊತ್ತಲ್ಲ, ನಾನು ಹೋಗಿ ಅಲ್ಲೇ ಕುತ್ಕೊತೀನಿ, ನಾನು ಹೋಗೋದೇ ಇಲ್ಲ. ಹಂಗಾದ್ರೆ ನಾನು ಹೋಗಲ್ಲ, ನಾನು ಇಲ್ಲೇ ಕುತ್ಕೊತೀನಿ.
ಸ್ಟ್ರೈಕ್ ಮಾಡಕ್ಕೆ ಇದೇನು ಪಾಪ.
ಮಾಡ್ತೀನಿ ನಾನು ಸ್ಟ್ರೈಕ್, ನಾನು ಹೋಗೋದಿಲ್ಲ ಮೈಸೂರಿಗೆ, ನಾನು ಇಲ್ಲೇ ಕುತ್ಕೊತೀನಿ.
ಇನ್ನು ಒಬ್ಬರು ಮಾಡಿ ಎಲ್ಲ ಶುರು ಮಾಡ್ಕೊತಾರೆ, ಇವಳು ಶುರು ಮಾಡ್ಕೊತಾಳೆ.
ಅವ್ರು ಏನಾದ್ರು ಮಾಡ್ಕೊಳ್ಳಿ, ನನಗ್ ಬೇಕು, ನನಗ್ ನಾನು ಹುಷಾರಾಗ್ಬೇಕು ಅಂದ್ರೆ ನಾನು ಮಾಡ್ತೀನಿ.
ಈಗ ಅವಳು ಬರ್ತಾಳೆ, ನನ್ನ ಮಗಳು ಮಾವ ಅಂತಲ್ಲ, ಅವಳು ಬರ್ತಾಳೆ ಈಗ.
ನನ್ಗೂ ಮಾವನೇ.
ಹಾ,
ಅದೇ ಮಾವ ಅಂದ್ಮೇಲೆ
ನೆಕ್ಸ್ಟ್ ಈಗ
ಮಾವ ಅಂದ್ರೆ ತಪ್ಪು ತಿಳ್ಕೊಬೇಡಿ. ನಮ್ಮ ತಾಯಿ ತಮ್ಮ ಅಂತ ತಿಳ್ಕೊತೀವಿ.
ತಪ್ಪೇನಿಲ್ಲ ಬಿಡ್ರಿ, ತಂದೆ ಇದ್ದಂಗೆ.
ಅವ್ರು ಇಲ್ಲ ನನಗೆ ತಾಯಿ ತಂದೆ 4 ಜನ ಕೋಟ್ಯಾಧಿಪತಿಗಳವ್ರೆ. ಯಾರು ನನಗ್ ಮಾಡ್ತಿಲ್ಲ, ಯಾರು ನಮ್ಮನ್ನ ನೋಡ್ತಿಲ್ಲ, ನಮ್ಮ ಅಪ್ಪ ಅಮ್ಮನ್ನ. ನನಗ್ ಅದಕ್ಕೆ ನಾನ್ ನಿಮ್ಮನ್ನ ಮಾವ ಅಂತ ಅನ್ಕೊಂಡಿದ್ದೀನಿ. ಬೇರೆಯವ್ರು ಏನಾದ್ರು ತಪ್ಪು ತಿಳ್ಕೊಳ್ಳಿ ಅಷ್ಟೇ. ನಾ ಬೇರೆಯವ್ರು ತಪ್ಪು ತಿಳ್ಕೊತಾರೆ ಅಂತ ನಾವ್
ಈಗ ನಿನ್ನೇನೋ ಹಗ್ ಮಾಡ್ತೀನಿ, ಈಗ ಶುರು ಮಾಡ್ಕೊಂತಾರಲ್ಲ.
ಅದೆಲ್ಲ ನನಗ್ ಗೊತ್ತಿಲ್ಲ ಕಣ್.
ಕಾಲು ಮುಟ್ಬೇಡಿ ಅಂದ್ರೆ ಕಾಲೇ ಮುಟ್ತಾರ ನೋಡು.
ಈಗ
ಸ್ವಾಮಿಯರೆಲ್ಲ ಕಾಲು ಮುಟ್ಸಿ, ನಾ ಕಾಲು ಮುಟ್ಬೇಡಿ, ಕಾಲು ಮುಟ್ತು ಕದ್ ಕದ್ ಅಲ್ಲಿ ಅನ್ನ ಪಕ್ಕ ಅಲ್ಲೂ ಬಿ ಮುಟ್ಟಿರೋ. ಇದನ್ನ ಹಗ್ ಮಾಡಿದೆ ಅಂದ್ರೆ ಹೋತು ಅಂದ್ರೆ ಮುಗಿತಲ್ಲ ಕತೆ ನಮ್ದು. ಇಲ್ಲ ಹೇಳ್ತಾರೆ ಇವರು, ಇವ್ರು ಸುಮ್ಕಿರಲ್ಲ, ಇನ್ನೊಂದ್ಸಲ ಹೋಗಿದ್ದು ಸ್ವಾಮಿ ಮುಟ್ಕೊಂಬನ್ನಿ, ಅದು ಅದು ಹೋಗ್ಬಿಡುತ್ತೆ. ನೋಡಿ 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 ರೆಡಿ ಇದ್ದಾಳೆ ಅಣ್ಣ ಅಂತ ಹೇಳು, ಬೈಯಂಗಿಲ್ಲ. ಅವಾಗ ಅವಾಗ ಏನಾಗುತ್ತೆ, ಅಲ್ಲ ಬಾಗ್ತಾನೆ ಮೆಸೇಜ್. ಆಮೇಲೆ ಅಲ್ಲಿ ಬಂದ್ರಲ್ಲ ಹಗ್ ಮಾಡ್ತೀವಿ ಅಂದ್ರೆ ಆಮೇಲೆ ನಮ್ಮ ಕತೆ ಇಲ್ಲೆಲ್ಲ ಜನ ಎಲ್ಲ ಬಹುಮಾನ ಕೊಡ್ತಾರೆ.
ಎಲ್ಲಾರು ಹಂಗೆ ಮಾಡಲ್ಲ, ಅವ್ರ ಸಮಸ್ಯೆಗೋಸ್ಕರ ಮಾಡ್ತಾರ ಅಷ್ಟೇ.
ಇನ್ನೊಬ್ರು ಬರ್ತಾರೆ, ಅದು ಹಂಗೆ ಮುಂಚೆ ಇತ್ತು. ಈಗ ಮೊನ್ನೆ ಈಗ ಬೈತಾರೆ ಅಂತಾರೆ, ಮೊನ್ನೆ ಯಾರಿಗೂ ತಮಾಷೆ ಕೊಡ್ತಿದ್ದೆ, ತಲೆನೋವು ಹೋಯ್ತಂತ ಇನ್ನಿದ್ರೆ ಬಂದು ಹೊಡೀರಿ ಅಂತ ಕೂತಲ್ಲ ಅವಳು. ಹಂಗಾಗ್ಬಿಡುತ್ತೆ.
ನಾನ್ ಮೊದಲ ಸತಿ ಬಂದಾಗ ನನ್ಗೂ ಬೈಕ್ ಕಳ್ಸಿದ್ರಿ, ನನಗ್ ಸಮಾಧಾನ ಆಗಿದೆ, ನನಗ್ ಬರ್ಬೇಕು ಅನ್ಸಿದೆ, ನಾ ಬಂದಿದ್ದೀನಿ.
ಬೈದ್ನ ಉದ್ದಾರ ಇದೆಯಾ? ಏ ಬೈದ್ನ ಉದ್ದಾರ ಹೇಳುತ್ತೆ, ಕ್ಲಾಸ್ ಸಾಕಪ್ಪ. ಒಂದ್ 2 ನಿಮಿಷ ಬೈತೀನಿ, ಆಮೇಲೆ ಆಮೇಲೆ ಮುಟ್ತೀನಂತೆ.
ಬೈರಿ, ಬೈದೆ ಕಳ್ಸಿ, ಹೋಗ್ಲಾನೆ ಆಶೀರ್ವಾದ, ಹೋಗ್ಲ ಆಶೀರ್ವಾದ.
2 ನಿಮಿಷ ಬೈ ನೋಡಿ ಶುರು ಮಾಡ್ಕೊಂಡ್ಲಾ ಆಂಟಿ. ನೋಡಿಲ್ಲೇ ಅಂದೇ ಬಗ್ಗು ಈ
ತಲೆ ಮುಟ್ರಿ, ತಲೆ ಮುಟ್ರಿ, ತಲೆ ಮುಟ್ರಿ. ಮಾತ್ರೆ ನುಂಗ್ದಲೆ ತಲೆನೋವು ಹೋಗಲ್ಲ.
ತಡಿಯಮ್ಮ, ಅವರು ಎಲ್ಲರೂ ನುಗ್ಗಿ ಆಡಬಾರ್ದು. ಯಾಕಂದ್ರೆ ಈಗ ಅವರೊಬ್ಬರಿಗೆ ಕಷ್ಟ ಇರುತ್ತೆ. ಈಗ ಅವಳನ್ನ ಈಗ ಕೇಳಮ್ಮ, ಈಗ ನನಗೆ ಮಗಳೇ, ನಾನು ಅವಳ ಕಷ್ಟ ಅರ್ಥ ಮಾಡ್ಕೊಂತೀನಿ, ಆದರೆ ಅದು ಜನಗಳಿಗೆ ಅಪಾರ್ಥ ಆಗುತ್ತೆ. ನಾನು ನನ್ನ ಬಗ್ಗೆ ಇರ್ತೀರ, ನನಗೆ ನಾಯಿಗಳು ಬೊಗಳ್ತಾರೆ, ನಾನು ನಾಯಿ ಬಗ್ಗೆ ತರಲ್ಲ. ಈ ಇವಳ ಜೀವನ ನಿನ್ನ ಜೀವನ ನಿಮ್ಮಲ್ಲಿ ಆಡ್ಕೊಂತಾರೆ ಕಣಪ್ಪ, ಅರ್ಥ ಮಾಡ್ಕೋ.
ಯಾರು ಇಲ್ಲ ನನ್ನ ಆಡ್ಕೊಳ್ಳೋರು, ಯಾರು ಇಲ್ಲ. ನನ್ ಗಂಡನೂ ಸುದ ನನ್ನ ಆಡ್ಕೊಳ್ಳಲ್ಲ,
ಸ್ವಾಮಿ ಆಸೆ ತೀರ್ಸ್ಬಿಡ್ರಿ.
ಹಾಂ ಮಾಡು.
ಹಂಗಲ್ಲಮ್ಮ, ಜನ ಇವ್ರ ರಿಲೇಷನ್ ಎಲ್ಲ ಬೈತಾರೆ.
ಯಾರು ಬೈಯಲ್ಲ.
ಈಗ ಕೆಲವು ಜನ
ನನ್ ನಿಮ್ಮ ಹಬ್ ಮಾಡ್ಕೊಂಡಿರೋ ದಿನ ಸ್ಟೇಟಸ್ ನೋಡಿ, ದಿನ ನಮಸ್ಕಾರ ಹಾಕ್ತೀನಿ, ದಿನ ಅದೇ ಫೋಟೋ ಸ್ಕ್ರೀನ್ ಟಚ್ ತಕೊಂಡು ನಾನು ಸ್ಟೇಟಸ್ ಹಾಕ್ತೀನಿ. ನಮ್ಮ ಮನ್ಸು ಚೆನ್ನಾಗಿರ್ಬೇಕು ಅಷ್ಟೇ, ಬೇರೆಯವ್ರನ್ನೆಲ್ಲ ಏನಾರ ಅನ್ಕೊಳ್ಳಿ.
ನಾನು ಕೇಳೋದು ಹೆಂಗ್ ಗೊತ್ತಪ್ಪ, ನಿನ್ನ ಲೈಫ್ ಹಾಳು ಮಾಡ್ಕೊಂತೀಯ.
ಇಲ್ಲ ಇಲ್ಲ, ಯಾವ ಲೈಫ್ ಹಾಳಾಗಲ್ಲ.
ನಾವು ನಮ್ಮ ಲೈಫಾಗೆ ಯೋಚನೆ ಮಾಡಲ್ಲ. ನಾವು ನಮಗೆ ನಂಬಿಕೆ ಇದೆ, ನಾವು ಶುದ್ಧವಾಗಿದ್ದೀವಿ, ನಾವು ನ್ಯಾಯವಾಗಿದ್ದೀವಿ.
ಇಲ್ಲ ಇಲ್ಲ ಇಲ್ಲ. ಈಗ ಹೇಳ್ಬಿಟ್ಟು ಬಂದಿದ್ದೀನಿ ನಮ್ಮ ಮನೆಯವ್ರ ಹತ್ರ, ನಾನು ಹೋಯ್ತಾ ಇದ್ದೀನಿ ಸ್ವಾಮಿ ದೇವಸ್ಥಾನಕ್ಕೆ, ನೀನು ಬರ್ತೀಯ ಅಂದ್ರೆ ನಾನು ಈ ಸತಿ ಬರಕ್ಕಾಗಲ್ಲ, ಇನ್ನೊಂದ್ ಸತಿ ಬರ್ತೀನಿ ಅಂತ ಅಂದ್ರು. ನೀನ್ ಇರು ಅಂದ್ಬಿಟ್ಟು ಬಿಟ್ಬಿಟ್ಟು ನಾನು ಬಂದೆ.
ಅಲ್ಲ, ನೀನು ಹಗ್ ಮಾಡಕ್ಕೆ ಸ್ಟ್ರೈಕ್ ಮಾಡ್ತೀಯಲ್ಲ, ಎಂತ ನ್ಯಾಯ ಇದು?
ಇಲ್ಲ ಬೇಕಾದ್ರೆ ಅವ್ರ ಹತ್ರ ವಿಡಿಯೋ ಕಾಲ್ ಮಾಡಿಸ್ತೀನಿ. ಅದ್ರಲ್ಲಿ ಏನ್ ತಪ್ಪಿದ್ಯಪ್ಪ? ಈಗ ಹಾಸ್ಪಿಟ್ಲ್ಗೆ ಹೋಗಿ ಮಲ್ಕೋತೀವಿ ನಾವು. ನಮ್ಮ
ನಾನು ಸ್ಟೇಷನ್ಗೆ ಹೋಯ್ದೆ ಯಾಕೆ ಅಂತ ಹೇಳೋಣ ನೋಡೋಣ. ನಾನು ಸ್ಟೇಷನ್ಗೆ ಹೋಯ್ದೆ ಯಾಕೆ ಅಂತ ಹೇಳು. ಯಾರ ಬಗ್ಗೆ ಎತ್ತಪ್ಪ, ಯಾರ ಬಗ್ಗೆ ಯೋಚನೆ ಮಾಡ್ತೀನಿ ಗೊತ್ತಾ?
ಭಕ್ತರ ಬಗ್ಗೆ
ಇವತ್ತು ನೀನು ಮಾಡೋತ್ತೀಯ ಅಲ್ಲಕ್ಕ, ನಿಮ್ಮ ಸಂಬಂಧಿಕರು ಶುರು ಮಾಡ್ಕೊಂತಾರೆ ನಿನಗೆ ಬ್ಯಾಡ್ ಮೆಸೇಜ್.
ಮಾಡ್ಲಿ, ಪರವಾಗಿಲ್ಲ.
ನಿಮ್ಮ
ನಾವು ನಮ್ ಗಂಡ ಹೆಂಡತಿ ಚೆನ್ನಾಗಿದ್ರೆ ಬೇರೆಯವ್ರನ್ನೆಲ್ಲ ಲೆಕ್ಕಕ್ಕಿಲ್ಲ.
ಇವ್ರು ಯಾರೇ ಇವರು? ಅವ್ರು ಹಂಗೆ ಮುಟ್ಸ್ಬಾರ್ದು, ಹಿಂಗೆ ತಪ್ಪು.